या कुन्देन्दु तुषारहारधवला या शुभ्रवस्त्रान्विता या वीणावरदण्डमण्डितकरा या श्वेतपद्मासना या ब्रह्माच्युतशंकर प्रभृतिभिर्देवैः सदा वंदिता सा मां पातु सरस्वती भगवती निशेषजाड्यापहा निशेषजाड्यापहा। ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಶಿವಯೋಗಿತ್ರಯರ ದಿವ್ಯ ಅಡಿದಾವರೆಗಳಲ್ಲಿ ಶಿರಬಾಗಿ ಈ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರು ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಶಿರಬಾಗಿ ಪರಮ ಪೂಜ್ಯ ಸದ್ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಹಾಗೂ ಶ್ರೋತ್ರಿಯಂ ಬ್ರಹ್ಮನಿಷ್ಠ ಪರಮ ಪೂಜ್ಯ ಸದ್ಗುರು ಸುಬ್ರಹ್ಮಣ್ಯಂ ಅಪ್ಪಂಗಳ ದಿವ್ಯಚರಣಾರವಿಂದಗಳಲ್ಲಿಯೂ ನತಮಸ್ತಕನಾಗಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಸಕಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೆ ಶರಣೆಂದು ಮಾತೋಶ್ರೀಯವರಿಗೂ ವಂದಿಸುತ್ತಾ, ಪುಣ್ಯಾತ್ಮರೇ, ಇಲ್ಲಿಯ ಪರ್ಯಂತರ ಮಹಾತ್ಮರು ಉಪದೇಶವನ್ನು ಮಾಡ್ತಾ ಬಂದರು. ನಿಜಗುಣ ಶಿವಯೋಗಿಗಳ ಒಂದು ನುಡಿಯನ್ನು, ಸುಧಾರಸಧಾರೆ ಯಾವುದು ಮಿಗೆ ಮೃದುವಚನ. ಅಮೃತ ರೂಪವಾಗಿರುವಂಥ ಧಾರೆ ಯಾವುದು ಅಂತಂದರೆ ಮೃದುವಚನ. ಬಸವಣ್ಣನವರು ಅದಕ್ಕಾಗಿ ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸದಾಶಿವನ ಒಲುಮೆಯಯ್ಯ ಅಂತ ಬಸವಣ್ಣನವರು ಕೂಡ ವಚನದಲ್ಲಿ ಹೇಳಿದರು. ಅದಕ್ಕಾಗಿ ಸುಭಾಷಿತ ಕವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಂತಂದ್ರೆ, ದ್ರಾಕ್ಷಾಮ್ಲಾನ್ನಮುಖಿ ಜಾತಾ ಶರ್ಕರಾ ಚಾಶ್ಮತಾಂ ಗತಾ ಸುಭಾಷಿತ ರಸಂ ದೃಷ್ಟ್ವಾ ಸುಧಾಭೀತ ದಿವಂಗತ ಅಂಥೇಳಿ. ಸುಭಾಷಿತ ಅಂತಂದ್ರೆ ಒಳ್ಳೆ ಮಾತು ಅಂತ ಅರ್ಥ. ಶುಭ ಆಶಿತ ಅಂತಂದ್ರೆ ಒಳ್ಳೆಯ ಮಾತುಗಳು, ರಸವತ್ತಾದ ಅಮೃತ ರೂಪವಾದಂಥ ಮಾತುಗಳು ಅಂತ ಅರ್ಥ. ಅದಕ್ಕಾಗಿ ಆ ಸುಭಾಷಿತಕಾರನ ಹೇಳ್ತಾ ಇದ್ದಾನೆ ಏನಂತಂದ್ರೆ, ದ್ರಾಕ್ಷಿ ಹಣ್ಣು ಇರ್ತಾವಲ್ಲ, ದ್ರಾಕ್ಷಿ ಹಣ್ಣು, ದ್ರಾಕ್ಷಿಯು ಬಾಡಿ ಹೋಯಿತು, ಕಲ್ಲು ಸಕ್ಕರೆಯು ಕಲ್ಲಾಗಿ ಉಳಿಯಿತು, ಅಮೃತವು ಹೆದರಿ ಸ್ವರ್ಗಕ್ಕೆ ಓಡಿ ಹೋಯಿತು. ಯಾವುದರ ಮುಂದೆ ಅಂತಂದ್ರೆ ಈ ಮೃದುವಚನವೆಂಬ ಅಮೃತದ ಮುಂದೆ ಅದೆಲ್ಲವೂ ನಶಿಸಿ ಹೋಯಿತು ಅಂತ ಸುಭಾಷಿತ ಕವಿನೇ ಈ ಮಾತನ್ನ ಹೇಳ್ತಾ ಇದ್ದಾನೆ. ಇನ್ನೊಂದು ಕಡೆ ಸದಯಂ ಹೃದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಸ್ಯ ಕಲಿಸ್ತಸ್ಯ ಕರೋತಿ ಕಿಂ ಅಂತ. ಸದಯಂ ಹೃದಯಂ ಅಂದರೆ ಒಳ್ಳೆಯ ಹೃದಯದಿಂದ ಒಳ್ಳೆ ಮಾತು ಬರ್ತಾವ. ಮಾತು ಚಲೋ ಇರಬೇಕು, ಅವನ ಹೃದಯನೂ ಹಂಗೆ ಇರಬೇಕು. ಮತ್ತು ಮಾತಷ್ಟು ಮಿದು ಏನು ಅದೇನಂತಾರಲ್ಲ, ಮಾತನ್ಯಾಗ ಮಲ್ಲಪ್ಪ ಏನು ಮ್ಯಾಲೆ ಬಸಪ್ಪ ಒಳಗೆ ಇಸಪ್ಪ, ಹಿಂಗಿರಬಾರ್ದು. ಮಾತು ಹೆಂಗಿರ್ತಾವ ಹಂಗೆ ಮನಸ್ಸು ಹಂಗಿರ್ಬೇಕು. ಅದಕ್ಕಾಗಿ ವಚಸ್ಸೇಕಂ ಮನಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನ, ಮಹಾತ್ಮರ ಮಾತು ಹಂಗಿರ್ತಾವಂತ, ಮನಸ್ಸು ಹಂಗಿರ್ತದಂತ, ಅವ್ರು ಮಾಡುವಂಥ ಕೆಲಸನೂ ಹಂಗ ಇರ್ತದಂತ. ಅದಕ್ಕೋಸ್ಕರವಾಗಿ ಒಬ್ಬೊಬ್ಬರು ಮಾತು ಬಹಳ ಚಂದ ಇರ್ತಾವ, ಮಿದು, ಆದ್ರೆ ಕೆಲಸ ಉಪಯೋಗ ಇಲ್ಲ. ಏನು ಅದೇನೋ ಅಂತಾರೆ ಅತಿ ವಿನಯಂ ಅಂತೇಳಿ, ಏನು ಅದೆಲ್ಲ ಬೇಡ. ಅದಕ್ಕಾಗಿ ಕೆಲವರು ಮಾತು ಬಿರುಸ, ಅದು ಹೃದಯ ಸ್ವಚ್ಛ ಇರ್ತದ ಏನ್ರಿ. ಅದಕ್ಕಾಗಿ ಕವಿ ಹೇಳ್ತಾ ಇದ್ದಾನೆ ಅದಕ್ಕೂ, ಮುಖಂ ಚ ಪದ್ಮದಲಾಕಾರಂ ವಾಚಂ ಚಂದನ ಶೀತಲಂ ಹರದಿ ಹಾಲಾಹಲಂ ಯುಕ್ತಂ ತ್ರಿವಿಧಂ ಧೂರ್ತ ಲಕ್ಷಣಂ. ಮಾತು ಹೆಂಗಿರ್ತಾವ ಒಬ್ಬೊಬ್ರು ಅಂದ್ರೆ ಗಂಧ ತೇದಂಗಿರ್ತಾವ ಅಂತ ಹೇಳ್ತಾನೆ ಕವಿ. ಮಾತು ಗಂಧ ತೇದಂಗಿರ್ತಾವ ಖರೆ, ಹೃದಯದೊಳಗ ಮಾತ್ರ ಹಾಲಾಹಲ ವಿಷವಿರ್ತದ. ಅದಕ್ಕಾಗಿ ಹೃದಯದೊಳಗೊಂದು ಮಾತಿನೊಳಗೊಂದು ಬೇಡ, ಮಾತಿನಂತೆ ಮನಸ್ಸಿರ್ಬೇಕು, ಮಾತಿನಂತೆ ಹೃದಯನೂ ಇರ್ಬೇಕು.
ಮಾತಿನಂತೆ ಮನವಿರದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಇದಕ್ಕೊಂದು ದೃಷ್ಟಾಂತ ಹೇಳ್ತೇನೆ ನಾನು. ಅಫ್ಜಲ್ ಖಾನ್ ಮತ್ತು ಶಿವಾಜಿ ಮಹಾರಾಜನ ದೋಸ್ತಿ ಇರಬಾರ್ದಂತ. ಏನು, ಅಫ್ಜಲ್ ಖಾನ್ ಅನ್ನವ 7 ಫೂಟ್ ಇದ್ದ, ಬಹಳ ದೊಡ್ಡ ಆಳ. ಅವ ಶಿವಾಜಿ ಮಹಾರಾಜಗೆ ಏನು ಹೇಳಿದ ಅಂತಂದ್ರೆ, ನಮ್ಮಿಬ್ಬರೊಳಗೂ ಯಾವ ರಾಗ ದ್ವೇಷ ಬೇಡ, ಇಬ್ಬರು ಒಪ್ಪಂದ ಮಾಡ್ಕೊಳ್ಳೋಣ, ಗಲೆ ಮಿಲಂಗೆ ಗಳಾ ಭೇಟ್ ಅಂತಂದವ. ಅಂದ್ರೆ ಇಬ್ಬರು ಒಬ್ರಿಗೊಬ್ರು ಅಪ್ಪಿಕೊಂಡು ನಾವಿಬ್ಬರು ಒಂದು ಅಂಥೇಳಿ ಒಪ್ಪಂದ ಮಾಡಿಕೊಂಡು ಬಿಡೋನು, ಯಾವ ರಾಗದ್ವೇಷ ಬೇಡ ಅಂತ ಹೇಳಿ ಕಳಿಸಿದ ಅಫ್ಜಲ್ ಖಾನ್. ಹಂಗೆ ಇರಬೇಕಾಗಿತ್ತಲ್ಲ, ಆದ್ರೆ ಅವನ ವಿಚಾರ ಬೇರೆ ಇತ್ತು, ತಲೆಯಾಗ ಒಂದು ವಿಚಾರ ಬೇರೆ ಇತ್ತು. ಏನು ಶಿವಾಜಿ ಅಪ್ಪಿಕೊಳ್ಳಾಕೇನು ಬರ್ತಾನಲ್ಲ, ಅವಾಗ ಅವನು ಬೆನ್ನಾಗ ಚೂರಿ ಹಾಕಿ ಅವನನ್ನು ಕೊಂದು ಬಿಡ್ಬೇಕಂತೇಳಿ ಅಫ್ಜಲ್ ಖಾನಂದ ವಿಚಾರ ಇತ್ತು. ಅವ ಶಿವಾಜಿ ಮೊದಲ ಶಾಂಭವಿಯವರ ಪ್ರಸಾದ, ಅವಂಗ ದೇವಿಯ ಕೃಪಾ ಇತ್ತು ಅವಂಗ. ಅವ ಚಾಣಾಕ್ಷ ಬುದ್ಧಿವಂತ. ಇವನು ಬುದ್ಧಿ ನೋಡಿ ಅವ ಮೊದಲ ವಜ್ರದ ಅಂಗಿ ಹಾಕೊಂಡು ಇವನ ಕಡೆ ಬಂದ. ಶಿವಾಜಿ ವಜ್ರದ ಚೂರಿ ಹಾಕಿದ್ರು ನಾಟಲಾರ್ದಂತ ಅಂಗಿ ಹಾಕೊಂಡು ಇವನ ಕಡೆ ಬಂದ. 5 4 8 ಬೆರಳಾಗ ಹುಲಿ ಉಗುರು, ಹುಲಿ ಉಗುರು ಹಾಕೊಂಡು ಬಂದು ಅವೇನ ಅಪ್ಪಿಕೊಂಡು ಹಿಂಗೆ ಚಾಕು ಹಾಕಿದ್ನಲ್ಲ, ಅವನಕ್ಕಿಂತ ಮೊದಲ ಇವ ಆಣಿಗೆ ಸಿಂಹ ಸೀಳಿ ಒಗದಂಗೆ ಸೀಳಿ ಒಗದು ಬಿಟ್ಟ ಶಿವಾಜಿ ಮಹಾರಾಜ. ಅದಕ್ಕೆ ಇಲ್ಲಿ ಈ ಮಾತು ಹೇಳಲಿಕ್ಕೆ ಕಾರಣ ಏನು ಅಂತಂದರೆ, ಈ ವಿಚಾರ ಮಾತಿನಂತೆ ಮನಸ್ಸು ಇರಬೇಕು, ಮಾತೊಂದು ಕೃತಿಯೊಂದಿರಬಾರ್ದು. ಅದಕ್ಕೋಸ್ಕರ ಮಾತು ಮೃದುವಾಗಿರ್ಬೇಕು. ನಮ್ಮ ಬಾಯಾಗ ನಾಲಿಗೆ ಮಿದು ಐತಿ, ಹಲ್ಲ ಬಿರ್ಸದಾವ. ಬಿರುಸಿದ್ದ ಹಲ್ಲ ದೌಡ್ ಬಿದ್ದು ಹೋಗ್ತಾವಂತ. ನಾಲಿಗೆ ಬಹಳ ದಿವಸ ಇರ್ತದ, ಬದುಕ್ತದ ಅಂತ ಹೇಳ್ತಾರೆ. ಅದಕ್ಕಾಗಿ ತಾಳಿದ್ದು ಬಾಳತದ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಿಜಗುಣ ಶಿವಯೋಗಿಗಳು ಅಮೃತ ರೂಪವಾಗಿರುವಂಥದ್ದು ಯಾವುದಪ್ಪ ಅಂತಂದರೆ ಮೃದು ವಚನಗಳು ಅಂತ ಹೇಳಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ.